ಶುಭಾಶಯಗಳು ಸುಮಿತ್ರಾ ಮೇಡಮ್. ನೂರಾರು ಕಾಲ ಸುಖವಾಗಿ ಬಾಳಿ, ಹ್ಯಾಪಿ ಹ್ಯಾಪಿ ಬರ್ತ್ಡೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಯಾವಾಗ್ಲೂ ನಿಮಗಿರ್ಲಿ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಹೆಚ್ಚು ಮಕ್ಕಳಿಗೆ ಪ್ರೋತ್ಸಾಹ ಮತ್ತು ಸಮಾಜದಲ್ಲಿ ಹೆಚ್ಚು ಹೆಚ್ಚು ಸ್ಥಾನಗಳನ್ನ ಆ ಜನಗಳಿಗೆ ಒದಗಿಸೋ, ನಿಮ್ಮ ಸೇವೆಯನ್ನು ಒದಗಿಸೋದ್ರ ಮುಖಾಂತರ ಹೆಚ್ಚು ಹೆಚ್ಚು ಕೊಡುಗೆಗಳನ್ನ ಕೊಡ್ತಾ ಇದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿ ನಿಮಗೆ ಅನುಗ್ರಹವನ್ನ ನೀಡ್ಲಿ, ದೊಡ್ಡ ಶಕ್ತಿಯನ್ನ ತುಂಬಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ನಮ್ಮ ಸುಮಿತ್ರಾ ರಾಮದಾಸ್ ಮೇಡಮ್ ಅವರಿಗೆ, ಸುಮಿತ್ರಾ ಮೇಡಮ್ಗೆ, ಸುಮಿತ್ರಾ ಮೇಡಮ್ಗೆ. ಸುಮಾರು ವರ್ಷ ಆಯ್ತು, ಆಗ್ಲೇ ಹೆಚ್ಚಿಗೆ ತುಂಬಾ ದಿನ ಹೋಗಿದೆ ಅಂತ ಅನ್ಕೊಂಡಿದ್ದೇನೆ. ಅವ್ರನ್ನ ನೋಡಿದಲ್ಲ, ಅವ್ರನ್ನ ಅವ್ರ ಜೊತೆನಲ್ಲಿ ನಾವು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದೇ ಒಂದು ಹಂಬಲ, ಒಂದು ಆಸೆ.
ಅವಳು ಯಾವಾಗಲೂ ಎವರ್ ಗ್ರೀನ್.
ಆದ್ರೆ ನಮ್ಗೆ ನಮ್ಗೆಲ್ಲರೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಕೊಡ್ಬೇಕು ಅಂತ ನಾನು ಈ ಮೂಲಕ ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತೇನೆ. ಅವ್ರು ದಯವಿಟ್ಟು ನನ್ ನಮಗೋಸ್ಕರ ಎಲ್ಲರಿಗೋಸ್ಕರ ದೊಡ್ಡ ಕಾರ್ಯಕ್ರಮ ನಮಗ್ ಕೊಡ್ತಾರೆ, ಆ ಭರವಸೆ ನನಗಿದೆ. ಆ ಒಳ್ಳೇದಾಗ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಕಷ್ಟಕರವಾದ ಒಂದು ಕೇಸು, ನಮ್ಮ ಆತ್ಮೀಯ ಒಬ್ಬ ಸ್ನೇಹಿತರು ತುಂಬ ಈಸಿಯಾಗಿ ಅವ್ರನ್ನ ಕರ್ಕೊಂಬಂದರು. ಆ ಒಂದು ಕರ್ಕೊಂಬರೋದಕ್ಕೆ ಕಾರಣ ನನ್ನ ಪ್ರೀತಿಯ ಮಗಳು ಸುಮಿತ್ರಾ ರಾಮದಾಸ್ ಅವರು. ದಯವಿಟ್ಟು ಗೋಪಾಲ್ ಸರ್ ಅವರಿಗೆ, ದಯವಿಟ್ಟು ಕೂತ್ಕೋಬೇಕು ಪ್ಲೀಸ್.
ಗೋಪಾಲ್ ಸರ್ ಅವರು ನಮ್ಮ ಅದಕ್ಕೆ ಅವರು ಕೂಡ ಒಂದು ಇದು ಕಾರ್ಯದಲ್ಲಿ ಭಾಗಿಯಾಗಿ ಅವರ ಮುಖೇನ ನಮ್ಮ ಒಂದು ಸಾಧನೆಗೆ ಒಂದು ಅವರು ಹೊರಬರ್ಲಿಕ್ಕೆ ತುಂಬಾನೇ ಅನುಕೂಲ ಆಯ್ತು. ತುಂಬಾ ಧನ್ಯವಾದಗಳು sir.
ಇದಕ್ಕೆಲ್ಲ ಕಾರಣ ನಮ್ಮ ಸುನೀತಾ ಮೇಡಮ್ ಅವರೇ. May may God bless her with more more happy returns of day.
Thank you so much sir. ನಿಮ್ಮ ಈ ಒಂದು ಪುಣ್ಯದ ಕೆಲಸ ನಿಜವಾಗ್ಲೂ ನಮಗೆಲ್ಲರಿಗೂ ಕೂಡ ಸಂತೋಷವನ್ನ ತಂದಿದೆ. ಹಾಗೆ ನಮ್ಮ ಸುಮಿತ್ರಾ ಮೇಡಮ್ ಕಷ್ಟದ ಕೇಸ್ನ ನಿಜವಾಗ್ಲೂ ಈಸಿಯಾಗಿ ಹೊರ ತಗೊಂಡ್ ಬಂದ್ರು. ನಿಜವಾಗ್ಲೂ thank you so much. ಇನ್ನು ಹೆಚ್ಚು ಹೆಚ್ಚು ಆ ರೀತಿ ಯಾವ್ದು ಆಗೋದ್ ಬೇಡ, ಆದ್ರೆ ನಿಮ್ ನಮ್ ಜೊತೆ ಆಗೋದ್ ಬೇಡ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you so much sir, thank you so much. ಹಾಗೆ ನಮ್ಮ ಸುಮಿತ್ರಾ ರಾಮದಾಸ್ ಮೇಡಮ್ ಅವರು ಅಷ್ಟೇ, ನಮ್ಮ ಆನಂದ್ ಆರ್ಯ ಅವರು ಸೊ ಹೆಲ್ತ್ ಇಶ್ಯೂಸ್ ಇದ್ದಾಗ ಅವ್ರಿಗೆ ನನ್ನೆಲ್ಲರ ಹತ್ರ ಒಂದೊಂದು ಗ್ರೂಪ್ ನಲ್ಲಿ ಸ್ಟೇಟಸ್ ನ ಹಾಕ್ತಾ ಇದ್ದೆ. ಆ ಒಂದು ಸಂದರ್ಭದಲ್ಲೂ ಕೂಡ ಅವರು ನನ್ನ ಕೈಲಾಗಿದ್ರೆ ನನ್ನ ಸೇವೆ ನಾನು ಸಲ್ಲಿಸ್ತೀನಿ ದಿನೇಶ್ ಅಂತ ಹೇಳಿ ನನ್ನ ಹತ್ರ ಒಂದು ಮಾತನ್ನು ಕೊಟ್ರು. ನಿಜವಾಗ್ಲೂ ಸುಮಿತ್ರಾ ಮೇಡಮ್ಗೆ ಒಂದು ಜೋರಾದ ಚಪ್ಪಾಳೆ ಬರ್ಬೇಕು. ಯಾಕೆ ಅಂದ್ರೆ ಅವ್ರ ಕೈಲಿ ಏನಾಗುತ್ತೋ ಬಿಡುತ್ತೋ, ನಾನ್ ನಾನು ಒಂದ್ ರೂಪಾಯಿ ಹಾಕಿದ್ದೀನಿ, ಅವ್ರ ಹತ್ರ ಎಷ್ಟಾಗಿದ್ರೆ ನನಗೆ ಗೊತ್ತಿಲ್ಲ. ಆ ಒಂದು ಆ ಸೇವಾ ಮನೋಭಾವನೆ ಇದೆಯಲ್ವಾ, ಆ ಸೇವಾ ಮನೋಭಾವನೆ ಎಲ್ಲರಿಗೂ ಬರಲ್ಲ.
ಎಲ್ಲರಿಗೂ ಬರಲ್ಲ.
ನನ್ನ ಆ ನನ್ನ ಕುಟುಂಬದಲ್ಲೂ ಕೂಡ ನಾನು ಶೇರ್ ಮಾಡಿದ್ದಕ್ಕೆ ಅವರೆಲ್ಲರೂ ಮಾಡಿದ್ರು. ಇವರೆಲ್ಲರೂ ಕೂಡ ನನ್ನ ಕುಟುಂಬದ ಒಬ್ಬರು ಸದಸ್ಯರ ರೀತಿಯಲ್ಲಿ ನಾನು ಅನ್ಕೊಂಡಿದ್ದೇನೆ. ಎಲ್ಲಾ ಕಲಾವಿದರು ಕೂಡ ನನ್ನ ಒಂದು ಕುಟುಂಬದ ಸದಸ್ಯರ ರೀತಿನೇ. ಆನಂದ್ ಆರ್ಯ ನಾನು ಸುಮಾರು ಏಳು ಏಳು ವರ್ಷದಿಂದ ಅವರು ನಮ್ಗೆ ಆತ್ಮೀಯರು. ಆ ಒಂದು ಈ ಆ ವ್ಯಕ್ತಿ ಈ ರೀತಿ ಆಗ್ತಾರೆ ಅನ್ನೋದೇ ಗೊತ್ತಿರ್ಲಿಲ್ಲ. ಆ ವ್ಯಕ್ತಿಗೆ ನಿಜವಾಗ್ಲೂ ಹೆಲ್ತ್ ಇಶ್ಯೂಸ್ ಈ ತರ ಆಗಿದೆ ಅಂದ್ರೆ ಯಾರು ನಂಬಕ್ಕೆ ಸಾಧ್ಯ ಇರ್ಲಿಲ್ಲ. ಆ ವ್ಯಕ್ತಿನ ನೋಡಿದಾಗ್ಲೇ ಗೊತ್ತಾಯ್ತು. ಒಂದೇ ಒಂದು ಮಾತು ಅವ್ರಿಗೆ ಹೇಳಿದ್ದು ನಾನು, ಮೇಡಮ್ ಏನಾದ್ರೂ ನಾನು ಬರೀ ಮೆಸೇಜ್ ಹಾಕಿದಷ್ಟೇ, ಏನಾದ್ರೂ ನಿಮ್ ಕೈಲಾಗಿದ್ದು ಸಹಾಯ ಮಾಡಿ ಪ್ಲೀಸ್ ಅನ್ಬಿಟ್ಟು ಎಲ್ಲಾರ ಕಡೆನೂ ಶೇರ್ ಮಾಡಿದ್ದೆ. ಅವ್ರು ಸ್ಪಂದಿಸಿ ಅವ್ರ ಕೈಲಾಗಿದ್ದ ಸೇವೆನ ಅವ್ರು ಮಾಡಿದ್ದಾರೆ. ನಿಜ thank you so much, thank you so much madam.
ಮಕ್ಕಳಲ್ಲಿ ಒಂದು ಮಾತು ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳಲ್ಲಿ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಈ ಮಕ್ಕಳೇ ನಮ್ಮ ಲೈಫ್ ಒಳ್ಳೇದು. They got very good future and ಎಲ್ಲರಿಗೂ ಟ್ಯಾಲೆಂಟ್ ಐತಿ ಮಕ್ಕಳಿಗೆ. ಅದನ್ನ ನಾವು ಅವಾಗ ನಮ್ಮ ಸಾರ್ ಹೇಳ್ದಂಗೆ ಎಲ್ಲೈತೆ ಗೊತ್ತಾಗಲ್ಲ. ನಾವು ಅವ್ರನ್ನ we have to encourage them. Encourage ಮಾಡಿದ್ರೆ ಮುಂದೆ ಬಂದೆ ಪಾಪ ಆಡಿದ್ರೆ ಆಡ್ತಾರೆ. So what is that is thing they got them. ಆಮೇಲೆ ಇಲ್ಲಿ ಒಂದೇ ಒಂದು ನಾನು ಒಂದು ಎರಡು ಮಾತು, I don't waste your time. Here I want, ನನಗೇನು ಖುಷಿ ಅಂದರೆ ನಮ್ಮ ಮೇಡಮು ದೇವರು ಅಂತ ಒಂದು ಮನಸ್ಸು. ನಾನು ಯಾರನ್ನೇ ಕಲಿಸಲಿ, ನಾನು ಬೇಡ ಅಂತಲ್ಲ, ಯಾರನ್ನೂ ಕಲಿಸಿದೆ, ಎಲ್ಲರಿಗೂ ಎಲ್ಲರಿಗೂ ಜೀವನ ಕೊಟ್ಟಿದ್ದಾರೆ, ಎಲ್ಲರಿಗೂ ಲೈಫ್ ಕೊಟ್ಟವ್ರೆ. ಆದರೆ ಎಲ್ಲರಿಗೂ ಇಂಥ ಒಂದು ಮನಸ್ಸು ಬರಲ್ಲ. ಆ ಅಮ್ಮಂಗೆ ಆರೋಗ್ಯವಾಗಿರ್ತಾರೆ. Very good, very good heart. ಆ ದೇವರು ಅವರಿಗೆ ಯಾವಾಗಲೂ ಸದಾ ಹಿಂಗೆ ಇರ್ತೇವೆ, ಅವರಿಗೆ ಒಳ್ಳೆ ಶಕ್ತಿ ಕೊಟ್ಟು ಇಲ್ಲೇ ಜನರು ಕಾಪಾಡಲಿ. Thank you.
Thank you sir. Vishu Vishu ಅವರಿಗೆ ಜೈ. ಸರಿ, ಎಲ್ಲ ಮಕ್ಕಳಲ್ಲೂ ಒಂದು ವಿನಂತಿ, ಇವತ್ತೆಲ್ಲ ನಾಳೆ ಮುಂದೆ ಎಲ್ಲರೂ ಒಂದು ದೊಡ್ಡ ಮಟ್ಟದಲ್ಲಿ ತಾವು ಕೂಡ ಬೆಳೀತೀರಾ. ಬೆಳೆದಾಗ ನಿಮ್ಮ ಥರ ಇರುವಂಥ ಒಂದು ಮತ್ತೆ ಕೆಲವು ಮಕ್ಕಳಿಗೆ ತಾವು ಕೂಡ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ತೀನಿ. ನಾನು ಪ್ರತಿ ಸಲ ದೇವರ ಸಾರ್ಗೆ ನಿಮ್ಮೊಂದು ಆಶ್ರಮದ ಒಂದು ಓನರ್ ಒಂದು ದೇವರ ಸರ್ಗೆ ಫೋನ್ ಮಾಡ್ತಾ ಇರ್ತೀನಿ, ಯಾರಿಗೇನಾದರೂ ಸಹಾಯ ಬೇಕಾ ಸಾರ್ ಅಂತೇಳಿ. ಇಲ್ಲಾಂದ್ರೆ ಅವರೇ ನನಗೆ ಕಾಲ್ ಮಾಡ್ತಾ ಇರ್ತಾರೆ. ನನ್ನ ಕೈಲಾದ ಸಹಾಯ ನನ್ನ ಪ್ರೀತಿಯ ಮಗಳ ಮುಖಾಂತರ ಮಾಡ್ತಾನೆ ಇರ್ತೀವಿ. ಇವತ್ತಿಗೂ ಕೆಲವು ಮಕ್ಕಳಿಗೆಲ್ಲರನ್ನು ಓದೋದಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಕೆಲವರಿಗೆ ಹೆಲ್ತ್ ಇಶ್ಯೂ ಇದ್ದರೆ ಅವರು ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾರಿಗಾದ್ರೂ ಒಂದು ದೊಡ್ಡ ಹಿರಿಯರಿಗೆ ಟ್ಯಾಬ್ಲೆಟ್ಸು ಏನಾದರೂ ತಗೊಳ್ಳೋಕೆ ಆಗದೆ ಇದ್ದರೆ ಅವ್ರಿಗೂ ಅವಕಾಶ ಮಾಡಿಕೊಟ್ಟು ಕೊಟ್ಟಿದ್ದೀವಿ ಅಮೌಂಟು. ಒಬ್ಬ ಕ್ಯಾನ್ಸರ್ ಒಬ್ಬ ಪೇಷಂಟು, ಒಬ್ಬ ತಾಯಿ ಒಂದು ಐದು ಇಂಜೆಕ್ಷನ್ ತಗೋಬೇಕಾಗಿತ್ತು. ಇದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ವಿ ಈ ಥರ. ಮತ್ತೆ ಅವ್ರಿಗೆ ಬೇರೆ ಯಾರ ಹತ್ರನೂ ಕೇಳ್ ಕೇಳ್ಕೋಬಾರ್ದು ಅಂತೇಳಿ ಒಂದೇ ದಿನದಲ್ಲಿ ಅವ್ರಿಗೆ ಬೇಕಾಗಿರುವಂಥ ಒಂದು ಐದು ಇಂಜೆಕ್ಷನ್ ಒಂದು ಅಮೌಂಟು ಕೂಡ ಪ್ರೀತಿಯ ಮಗಳು ಯಾ ಅವ್ರಿಗೆ ಇಲ್ಲೇ ಒಂದು ಕಾರ್ಯಕ್ರಮ ಮಾಡಿ ಕೊಟ್ಟಿದ್ವಿ. ಇನ್ನೂ ಒಂದು ಹೆಚ್ಚಿನ ಆರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಈ ಒಂದು ಪ್ರೀತಿಯ ತಾಯಿನ ಅಂತೇಳಿ ಆ ದೇವರಲ್ಲಿ ಕೇಳ್ಕೊತೀನಿ. ಹೀಗೆ ಪ್ರತಿ ವರ್ಷವೂ ನಾವು ಈ ಒಂದು ಹುಟ್ಟುಹಬ್ಬವನ್ನು ಒಂದು ಅದ್ಧೂರಿಯಾಗಿ ಆಚರಿಸ್ತೀವಿ. ಪ್ರತಿ ವರ್ಷವೂ ಎಲ್ಲ ಮಕ್ಕಳಿಗೂ ಊಟ ಒಂದು ಹಾಕ್ತಾ ಇರ್ತೀವಿ. ಅದರಲ್ಲೂ ಈ ಸಲ ನಮ್ಮ ಒಂದು ಎಲ್ಲ ಒಂದು ಬಡ ಮಕ್ಕಳಿಗೂ, ಬಡ ಮಕ್ಕಳು ಯಾರನ್ನಿದ್ರೆ ಅವ್ರನ್ನ ಅವ್ರಿಗೆ ಮದುವೆ ಕೂಡ ಒಂದು ಮಾಡಿಸುವಂಥ ಒಂದು ಇದು ಮಾಡಿದ್ದೀವಿ. ಒಂದು ಎರಡು ಜೋಡಿಗಳಿಗೆ ಮದುವೆ ಕೂಡ ಮಾಡಿದ್ದೀವಿ. ಇನ್ನೂ ಒಂದು ಹೆಚ್ಚಿನ ಆರೋಗ್ಯ ಅಷ್ಟೈಶ್ವರ್ಯಗಳು ಕೊಟ್ಟು ಕಾಪಾಡಲಿ ಈ ಒಂದು ಮಗುನ ಅಂತ ಹೇಳ್ಬಿಟ್ಟು ಎಲ್ಲ ಪ್ರೀತಿಯ ಕಲಾವಿದರ ಒಂದು ಕಡೆಯಿಂದ ನಾನು ಬೇಡ್ಕೊತಾ ಇದ್ದೀನಿ. Thank you ಮಾ, thank you very much. Satish Reddy ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವ ವಿಶು ತುಂಬ ಹೃದಯದ ಸ್ವಾಗತ ಸುಸ್ವಾಗತ ತಮಗೆ.
ಕರೋಕೆ ಕಾರ್ಯಕ್ರಮಗಳು ಅಂದ್ರೆ ಫಸ್ಟ್ ನಾವು ಹೇಗ್ ನೋಡ್ತಾ ಇದ್ವಿ ಅಂದ್ರೆ ಅದೇ ಒಂದು ಇದೇ ಇತ್ತು, ಇವಾಗ ಚೇಂಜ್ ಆಗೋಗ್ಬಿಟ್ಟಿದೆ. ಸೊ ಕರೋಕೆ ಅಂತ ಫಸ್ಟ್ ಬಂದಾಗ ಅವ್ರು ನೋಡಿದ್ದು ಇದೇ ಬೇರೆ. ಜಯರಾಮದಲ್ಲಿ ನಾವು ಫಸ್ಟ್ ಮೊದಲು ಮೊದ ಮೊದಲು ನಾವು ಮಾಡಿದ್ದು ಕಾರ್ಯಕ್ರಮ ಎಷ್ಟು ಅದ್ದೂರಿಯಾಗಿ ಮಾಡಿದ್ವು ಅಂದ್ರೆ ಸುಮಿತ್ರಾ ಮೇಡಮ್ ಇಂದನೇ ಆಗಿದ್ದು ಅದು. ಹೇಳಲಿಕ್ಕೆ ಅಂದ್ರೆ ಸ್ವರ ಸಮ್ಮಿಲನ ಅಂತ ಅಂದ್ರೆ ಆ ಹೆಸರು ಸ್ವರ ಸಮ್ಮಿಲನ ಬ್ಯಾನರ್ ಅಲ್ಲಿ ಇವಾಗ್ಲೂ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಎಲ್ಲೋ ಹೋಗುತ್ತೆ, ಎಷ್ಟು ಜನ ಬರ್ತಾರೆ ಅಂತ ಅಂದ್ರೆ ಅದು ನಮ್ಮ ಸುಮಿತ್ರಾ ರಾಮದಾಸ್ ಮೇಡಮ್ಗೆ ಸಲ್ಲಬೇಕದು. ನಿಜವಾಗ್ಲೂ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ. ನನ್ಗೆ ದಯಮಾಡಿ ಒಂದು ಕಾರ್ಯಕ್ರಮ ಅವ್ರ ಕಡೆಯಿಂದ ಮತ್ತೆ ಸ್ವರ ಸಮ್ಮಿಲನದಲ್ಲಿ ಕಾರ್ಯಕ್ರಮ ಆಗ್ಬೇಕು ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟ. ಜನವರಿನೆಲ್ಲ ಅನೌನ್ಸ್ ಮಾಡಿದ್ದಾರೆ, ಜನವರಿನಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲರೂ ಸೇರೋಣ, ಓಕೆನಾ? ಎಲ್ಲರೂ ಖುಷಿನಾ? ಜೋರ ಮಾತಾಡ್ಬೇಕು, ಖುಷಿನಾ ಎಲ್ರು? ಓಕೆ, ಜೈ ಹೋ ಸುಮಿತ್ರಾ ರಾಮದಾಸ್, ಜೈ ಹೋ, ಜೈ ಹೋ.
ನನ್ ನನ್ಗಂಟು ನೆನ್ಪು ಬಂದೈತೆ.
ಹೇಳಿ ಎಲ್ಲ ಮಕ್ಕಳು.
ಅಲ್ಲೇ ಹಿಂದಿನ ಚಟ್ಟದಲ್ಲಿ ಹೇಳಮ್ಮ ಸಾಕು. ಬನ್ನಿ ನೀವು ಬನ್ನಿ ಮುಂದೆ.
ಚೇತನ್
ಹೇಳಿಮ್ಮ.
Thank you very much, everyone. Thank you.